ನಮಸ್ಕಾರ ಆ, ಎಲ್ಲರಿಗೂ ಗೌರಿ ಮತ್ತು ಗಣೇಶನ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ ಅನ್ನೋ ಮಾತನ್ನು ಆಡ್ತಾ ಮಾತನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಈ ದರ್ಶನ್ ಆ, ಕೇಸ್ನಲ್ಲಿ ಈಗ ಚಾರ್ಜ್ ಶೀಟ್ ಹಾಕಿದ್ದಾರೆ, ನಂತರ ಏನಾಗುತ್ತೆ, ಏನಾಗ್ಬೋದು ಅನ್ನೋದ್ರ ಬಗ್ಗೆ ನಾನು ಮಾತಾಡೋಕೆ ಹೊರಟಿದ್ದೀನಿ. ಕಾನೂನು ಪ್ರಕಾರ ಅಷ್ಟೇ, ಬೇರೆ ಬೇರೆ ವಿಷಯಗಳನ್ನ ಮಾತಾಡಲ್ಲ, ನನಗೆ ಸಂಬಂಧಪಡೋದು ವಿಚಾರ ಗೊತ್ತಾಯ್ತಾ. ಕಾನೂನು ಪ್ರಕಾರ ಏನಾಗುತ್ತೆ ಮುಂದೆ ಪ್ರೊಸೀಜರು ಅನ್ನೋದ್ರ ಬಗ್ಗೆ ನಿಮಗೆ ಮಾತಾಡ್ತಾ ಇದ್ದೀನಿ. ಅದ್ರ ಮೂಲಕ ನೀವು ತಿಳ್ಕೊಬೋದು ಪ್ರೊಸೀಜರ್ ಏನಾಗುತ್ತೆ ಅಂತ ಹೇಳಿ. ಅದಕ್ಕಿಂತ ಮೊದಲು ತಮ್ಮಲ್ಲಿ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮಗೆಲ್ಲ ಟಿ ವಿನಲ್ಲಿ ಪತ್ರಿಕೆಗಳಲ್ಲಿ ಗೊತ್ತಿದೆ, ವಿಷಯ ತಿಳ್ಕೊಂಬಿಟ್ಟಿದ್ದೀರಾ. ಚಾರ್ಜ್ ಶೀಟ್ ಹಾಕಿದ್ದಾರೆ, ಅದು ಮೂರು ಸಾವಿರದ ಒಂಬೈನೂರು ಪೇಜು ಚಾರ್ಜ್ ಶೀಟು, ಸಿಕ್ ತುಂಬ ಜನ ವಿಟ್ನೆಸ್ಗಳು, ಸಾಕ್ಷಿಗಳು, ಮೆಟೀರಿಯಲ್ ಆಬ್ಜೆಕ್ಟ್ಸು ಎಲ್ಲದನ್ನೂ ಪ್ರೊಡ್ಯೂಸ್ ಮಾಡಿದ್ದಾರೆ. ಎಫ್ ಎಸ್ ಎಲ್ ರಿಪೋರ್ಟ್ ಕೂಡ ಬಂದಿದೆ. ಅದು ಕೋರ್ಟಿನ, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ ಡೀಟೇಲ್ಸು, ಅದು ಕೋರ್ಟಿನ ಮುಂದಿದೆ. ಈಗ ಅವ್ರೇನು ಮಾಡಿದರು, ಮ್ಯಾಜಿಸ್ಟ್ರೇಟ್ ಕೋರ್ಟಿನ ಮುಂದೆ ಹಾಕಿದಾರೋ ಅಥವಾ ಸೆಷನ್ಸ್ ಕೋರ್ಟ್ಗೆ ಹಾಕಿದಾರೋ ಗೊತ್ತಿಲ್ಲ. ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹಾಕಿರ್ತಾರೆ. ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಹಾಕಿದರೆ ಆ ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಈ ಒಂದು ಕೇಸನ್ನು ನಡೆಸುವಂಥ, ವಿಚಾರಣೆ ಮಾಡುವಂಥ ಅಧಿಕಾರ ಇಲ್ಲ. ಯಾಕಂದರೆ ಏಳು ವರ್ಷ ಅದಕ್ಕಿಂತ ಹೆಚ್ಚಿನ ಶಿಕ್ಷೆಗೆ ಗುರಿಯಾಗ್ತಕ್ಕಂಥ ಆರೋಪಗಳು ಬಂದಿರತಕ್ಕಂಥ ಅಪರಾಧ ಏನಿದೆ, ಆ ಅಪರಾಧಗಳನ್ನು ಸೆಷನ್ಸ್ ಕೋರ್ಟೆ, ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯ ಅಂತೀವಲ್ಲ, ಆ ಸೆಷನ್ಸ್ ಕೋರ್ಟೆ, ಸೆಷನ್ಸ್ ಅಂತ ಏನು ಹೇಳ್ತೀವಿ ಅದು ಡಿಸ್ಟ್ರಿಕ್ಟ್ ಮತ್ತು ಸೆಷನ್ಸ್ ಕೋರ್ಟಿನ ಕ್ರಿಮಿನಲ್ ಪವರ್ ಇರ್ತಕ್ಕಂಥ ಒಂದು ಕೋರ್ಟು. ಅದಕ್ಕೆ ಅದನ್ನು ಡಿಸ್ಟ್ರಿಕ್ಸ್ ಡಿಸ್ಟ್ರಿಕ್ಟ್ ಕೋರ್ಟ್ ಅಂದರೆ ಸಿವಿಲ್ ಜ್ಯೂರಿಸ್ಡಿಕ್ಷನ್ನು, ಸೆಷನ್ಸ್ ಕೋರ್ಟ್ ಅಂದರೆ ಕ್ರಿಮಿನಲ್ ಜ್ಯೂರಿಸ್ಡಿಕ್ಷನ್, ಆಯಿತಾ. ಅದೆರಡೂ ಇರೋದ್ರಿಂದ ಅದಕ್ಕೆ ಡಿಸ್ಟ್ರಿಕ್ಟ್ ಆ್ಯಂಡ್ ಸೆಷನ್ ಜಡ್ಜ್ ಅಂತ ಕರಿತೀವಿ. ಜಿಲ್ಲಾ ನ್ಯಾಯಾಧೀಶರು ಅದ ಹೆಡ್ ಆಗಿರ್ತಾರೆ, ಗೊತ್ತಾಯ್ತಾ. ಆ ಕೋರ್ಟಿಗೆ ಹಾಕ್ತಾರೆ. ಅಥವಾ ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಹಾಕಿದರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನವ್ರು ಏನು ಮಾಡಬೇಕಾಗತ್ತೆ, ಅವರು ಅದು ಕಮಿಟ್ ಮಾಡಬೇಕು. ಕಮಿಟ್ ಮಾಡೋದು ಅಂತಾರೆ ಯಾವುದನ್ನು, ಈ ಚಾರ್ಜ್ ಶೀಟನ್ನು ಆ ಡಿಸ್ಟ್ರಿಕ್ಟ್ ಕೋರ್ಟಿಗೆ, ಸೆಷನ್ಸ್ ಕೋರ್ಟಿಗೆ ಕಳಿಸ್ಕೊಡ್ತಾರೆ. ಏನಂತ, ಇದು ಈ ಥರ ಸೆಷನ್ಸ್ ಕೇಸು ಚಾರ್ಜ್ ಶೀಟ್ ಹಾಕಿದ್ದಾರೆ ನನ್ನ ಮುಂದೆ, ಇದು ನಮ್ಮ ಮುಂದೆ ಟ್ರೈ ಮಾಡೋಕ್ಕೆ ಬರಲ್ಲ, ಟ್ರೈ ಮಾಡೋದು ಅಂದರೆ ವಿಚಾರಣೆ ಮಾಡೋಕ್ಕೆ ಬರೋಲ್ಲ, not ಟ್ರೈಬಲ್ ಬಿಫೋರ್ ಮೀ ಅಂಥೇಳಿ ಡಿಸ್ಟ್ರಿಕ್ಟ್ ಕೋರ್ಟಿಗೆ ಕಳಿಸ್ತಾರೆ. ಅಲ್ಲಿ ಅದು ಇದು ಈ ಒಂದು ಕೊಲೆ ಕೇಸ್ ಸಂಬಂಧಪಟ್ಟಂತೆ ಅಥವಾ ಯಾವುದೇ ಏಳು ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆಗೆ ಗುರಿಯಾಗಬಹುದಾದ ಆರೋಪ ಇರತಕ್ಕಂಥ ಅಪರಾಧಗಳ ಕುರಿತ ನ್ಯಾಯಾಲಯ ಅಲ್ಲಿ ವಿಚಾರ ಮಾಡ್ಬೋದು, ವಿಚಾರಣೆ ಮಾಡ್ಬೋದು. ಆದ್ದರಿಂದ ಆ ಕೋರ್ಟಿನ ಮುಂದೆ ಹಾಕ್ತಾರೆ. ಈಗ ಯಾರ್ಯಾರು ಆರೋಪಿಗಳಿದ್ದಾರೆ, ದರ್ಶನೂ ಸೇರಿದಂತೆ ಬೇರೆ ಎಲ್ಲ ಆರೋಪಿಗಳು ಆ ಕೋರ್ಟಿನ ಮುಂದೆ ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಬೇಲ್ ಅಪ್ಲಿಕೇಶನ್ನು. ಅದು ಈಗ ಇವರು ಜುಲೈ ಒಂದಕ್ಕಿಂತ ಹಿಂದೆ ಇದು ಚಾರ್ಜ್ ಶೀಟ್ ಆಗಿರೋದು, ಇದು ವಿಚಾರಣೆ ಶುರುವಾಗಿಂದ ಅಪರಾಧ ಆಗಿದ್ದರಿಂದ C R P C apply ಆಗುತ್ತೆ ಇವರಿಗೆ, ನಿಮಗೆ ಗೊತ್ತಿರಬೇಕು. ಆದ್ದರಿಂದ ಸಿ ಆರ್ ಪಿ ಸಿಯ ನಾನ್ನೂರ ಮೂವತ್ತೊಂಬತ್ತನೇ ಸೆಕ್ಷನಲ್ಲಿ ಸೆಷನ್ಸ್ ಕೋರ್ಟಿಗೆ ಹಾಕ್ತಕ್ಕಂಥ ಪ್ರಾವಿಷನ್ ಅದು ಸಿ ಆರ್ ಪಿ ಸಿ ನಾನ್ನೂರ ಮೂವತ್ತೊಂಬತ್ತರಲ್ಲಿ ಅಪ್ಲಿಕೇಶನ್ ಹಾಕ್ತಾರೆ. ಆ ಅಪ್ಲಿಕೇಶನ್ನು ಅಡ್ವೊಕೇಟ್ ಅಡ್ ಅಪ್ಲಿಕೇಶನ್ ಬರೀತಾರೆ, ಅದಕ್ಕೆ ವಕಾಲತ್ತು ಇರಬೇಕಾಗತ್ತೆ, ಯಾರ್ದು ದರ್ಶನ್ದು ಅಥವಾ ಇನ್ಯಾವುದೇ ಆರೋಪಿದು. ಈಗ ನಿನ್ನೆ ಯಾವ ಪತ್ರಿಕೆಯಲ್ಲಿ ನೋಡಿದೆ, ಏನು ನೋಟ್ರಿ ಕರ್ಕೊಂಡು ಹೋಗಿದ್ರು ಬಳ್ಳಾರಿ ಜೈಲಿಗೆ, ಅವಶ್ಯಕತೆ ಇಲ್ಲ. ಯಾಕಂದರೆ ಒಬ್ಬ ವಿಚಾರಣೆ ದಿನ ಕೈದೀಗ ಕೈದಿದು ಅಥವಾ ಶಿಕ್ಷೆಗೆ ಒಳಪಟ್ಟಿರ್ತಕ್ಕಂಥ ಕೈದಿದು ವಕಾಲತ್ತು ಬೇಕು ಅಂದರೆ ಲಾಯರು ಅಲ್ಲಿಗೆ ಹೋಗಬೇಕಾಗತ್ತೆ. ಅಥವಾ ಯಾರೋ ಆರೋಪಿ ಕಡೆಯವ್ರು ಅಲ್ಲಿ ಹೋದರೆ ಒಂದು ವಕಾಲತ್ತು ಫಾರ್ಮನ್ನು ಸೂಪರಿಂಟೆಂಟ್ ಮುಂದೆ ಕೊಟ್ಟರೆ ಸೂಪರಿಂಟೆಂಟು ಸರ್ಟಿಫೈ ಮಾಡ್ತಾರೆ, ಈ ನನ್ನ ಎದುರಿಗೆ ಇಂಥ ಇಂಥ ವ್ಯಕ್ತಿ ಇಂಥ ನಮ್ಮ ಕ ಇದರಲ್ಲಿರ್ತಕ್ಕಂಥವ್ರು ಸೈನ್ ಮಾಡಿದರು ಅಂತ. ಅಷ್ಟು ಸಾಕು, ಏನು ತೊಂದರೆ ಇಲ್ಲ. ಲಾಯರು ಬೇಕಾಗಿಲ್ಲ, ನೋಟ್ರಿನೂ ಬೇಕಾಗಿಲ್ಲ. ಸ ಈ ಸೂಪರಿಂಟೆಂಟ್ ಟ್ರೈ ಮಾಡಿ, ಜೈಲರು ಅಥವಾ ಸೂಪರಿಂಟೆಂಟು ಈ responsible officer of the concern jail certify ಮಾಡಿದ್ರೆ ಸಾಕು, ಅದು ಅವ್ರದ್ದೇ ವಕಾಲತ್ತು ಅಂತ ಅದು ತೊಗೊಂಬಂದು ಲಾಯರಿಗೆ ಕೊಡ್ತಾರೆ. ವಕೀಲರು ಬೇಲ್ ಅಪ್ಲಿಕೇಶನ್ ರೆಡಿ ಮಾಡ್ತಾರೆ. ಬೇಲ್ ಅಪ್ಲಿಕೇಶನ್ ಹೆಚ್ಚಿನ ವಿವರಗಳೇನಿಲ್ಲ, ಭಾಳ ಸ್ಥೂಲವಾಗಿರುತ್ತದು. ನಮ್ಮ ಸಿವಿಲ್ ಕೇಸಲ್ಲಿ ಹಾಕ್ತೀವಲ್ಲ ಆ ಥರ ಪ್ಲೀಡಿಂಗ್ಸ್ ಥರ ಏನಿರಲ್ಲ ಅದರಲ್ಲಿ, ಗೊತ್ತಾಯ್ತಾ? ಇಷ್ಟೇ ಅದರಲ್ಲಿ complaint case number, sessions case ಆದ್ದರಿಂದ ಎಸ್ ಸಿ ನಂಬರ್ ಅಂತ ಕೊಟ್ಟಿರ್ತಾರೆ, ಗೊತ್ತಾಯ್ತಾ? ಎಸ್ ಸಿ ನಂಬರ್ ಇಪ್ಪತ್ನಾಲ್ಕು ಅಂತ. ಅದಕ್ಕೆ ಸಿ ಇದುವರೆಗೂ ಅದಕ್ಕೆ ಎಫ್ ಐ ಆರ್ ನಂಬರ್ ಇರುತ್ತೆ, ಸಿ ಆರ್ ನಂಬರ್ ಇರುತ್ತೆ ಅಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ. ಇಲ್ಲಿಗೆ ಬಂದ ತಕ್ಷಣ ಎಸ್ ಸಿ ನಂಬರ್ ಆಗುತ್ತೆ. ಎಸ್ ಸಿ ಅಂತ ನಮ್ಮನ್ನು ನಂಬರ್ ಕೊಡ್ತಾರೆ. ರಿಜಿಸ್ಟರ್ ನೋಡಿಬಿಟ್ಟು ಆ ಪ್ರಿಯಾರಿಟಿಲಿ ಯಾವ ನಂಬರ್ ಬರುತ್ತೋ ಆ ನಂಬರ್ ಕೊಡ್ತಾರೆ. ಅದು ಆ ಸೆಷನ್ಸ್ ಕೋರ್ಟ್ ಕೇಸ್ ಅಂತ, ಸೆಷನ್ಸ್ ಕೇಸ್ ಅಂತ ಹೇಳಿ, ಗೊತ್ತಾಯ್ತಾ? ಅದಾಗುತ್ತೆ. ಅದರಲ್ಲಿ ಅಪ್ಲಿಕೇಶನ್ ಹಾಕ್ತಾರೆ. ಕಂಪ್ಲೇನೆಂಟು ಇಂಥವ್ರು, ಕಂಪ್ಲೇಂಟ್ ಅಂದರೆ ಸ್ಟೇಟ್ ಬೈ ಡ್ಯಾಶ್ ಪೊಲೀಸ್, ಯಾವ ಸ್ಟೇಷನಲ್ಲಿ ಫೋನ್ ಮಾ ಪೊಲೀಸ್ನವರು ಕೇಸ್ ಹಾಕಿದಾರೋ ಅಥವಾ ಚಾರ್ಜ್ ಶೀಟ್ ಹಾಕಿದಾರೋ ಅವ್ರ ಹೆಸರು, complainant, accused Pavithra Gowda and others ಅಂತ, ಗೊತ್ತಾಯ್ತಾ? ಅದರಲ್ಲಿ ನಾವು ಮೂವತ್ತೊಂಬತ್ತರ ಅರ್ಜಿ ಹಾಕ್ತಾಯಿದ್ದೀವಿ. ಈ ಕೇಸ್ನಲ್ಲಿ ಮೊದಲನೇ ಆರೋಪಿ ಪರವಾಗಿ ನಾವು ಅರ್ಜಿ ಸಲ್ಲಿಸಿದ್ದೀವಿ. ಮೊದಲನೇ ಆರೋಪಿ ಪರವಾಗಿ ಅಥವಾ ಯಾವ ನಂಬರ್ ಇದೆಯೋ ಆ ನಂಬರ್ ಪರವಾಗಿ ಅರ್ಜಿ ಸಲ್ಲಿಸ್ತಾ ಇದ್ದೀವಿ. ಇದು ಅವರ ವಿರುದ್ಧ I P ಸಿಯ ಇಂತಿಂಥ ಸೆಕ್ಷನ್ನ ಆರೋಪ ಮಾಡಲಾಗಿದೆ. ಅವರು ನಿರಪರಾಧಿ, ಸುಮ್ಮನೆ ಸುಳ್ಳು ಕೇಸ್ನಲ್ಲಿ ಅವ್ರನ್ನ ಸಿಲುಕಿಸಲಾಗಿದೆ. ಅವರು ಕಾನೂನು ಕಾನೂನು ರೀತಿ ನಡ್ಕೊಳತಕ್ಕಂಥ, ಅಂದರೆ law abiding citizen of the country, ಗೊತ್ತಾಯ್ತಾ? ಅವ್ರು ಯಾವುದೇ ತಪ್ಪು ಮಾಡಿಲ್ಲ. ಮತ್ತು ಇನ್ನೊಂದು, ಆ ಈ ದರ್ಶನಿ ಬರೆಯೋರು ಇವರು ಬಹಳ ಜನಪ್ರಿಯ ಸಿನಿಮಾ ನಟರು, ತುಂಬ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಇವರು ಇವ್ರ ಮೇಲೆ ತಮ್ಗಾಗದೇ ಇದ್ದವರು ಕಂಪ್ಲೇಂಟ್ ಕೊಟ್ಟು ಕೇಸ್ ಹಾಕಿದ್ದಾರೆ, ರಿಜಿಸ್ಟರ್ ಮಾಡಿಸಿದ್ದಾರೆ ಮತ್ತು ತನಿಖೆ ನಡೆದು ಚಾರ್ಜ್ ಶೀಟ್ ಹಾಕ ಹಾಕಿದೆ. ಈ ಚಾರ್ಜ್ ಶೀಟ್ ಕೋರ್ಟಿನ ಮುಂದಿದೆ. ಅವರು ಅದರಲ್ಲಿರ್ತಕ್ಕಂಥ ಯಾವುದೇ ಅಪರಾಧವನ್ನು ಎಸಗಿಲ್ಲ, ಅವರು ನಿರಪರಾಧಿ. ಆದ್ದರಿಂದ ಅವರಿಗೆ ಜಾಮೀನು ಕೊಡಬೇಕಾಗತ್ತೆ, ಜಾಮೀನಿಗೆ ಅರ್ಹರಾಗಿರುತ್ತಾರೆ ಅಂತ ಒಂದು. ಎರಡನೇದಾಗಿ ಕೇಸ್ನಲ್ಲಿ ತನಿಖೆ ಮುಗಿದಿದೆ. ತನಿಖೆ ಮುಗಿದಿರೋದ್ರಿಂದ ಆರೋಪಿಗಳ ಒಂದು ಅವಶ್ಯಕತೆ ಇರೋದಿಲ್ಲ, ಆದ್ದರಿಂದ ಜಾಮೀನು ಕೊಡಬೇಕಾಗತ್ತೆ, ಎರಡನೇ ಗ್ರೌಂಡು. ಮೂರನೇ ಗ್ರೌಂಡು ಪ್ಯಾರಾಗ್ರಾಫಲ್ಲಿ ಬ್ರೀಫಾಗಿ ಹೇಳ್ತಾರೆ. ಮತ್ತು ಇವರು ಈ ಒಂದು ಜಾಮೀನು ಕೊಟ್ಟರೆ ಅದಕ್ಕೆ ಅವರು ಸರಿಯಾದ ಶ್ಯೂರಿಟಿಯನ್ನು, ಸಾಲ್ವೆಂಟ್ ಶ್ಯೂರಿಟಿ ಅಂತೀವಿ, ಸರಿಯಾದ ಒಂದು ಕೋರ್ಟು ನಿಗದಿಪಡಿಸುವಂಥ ಶ್ಯೂರಿಟಿಯನ್ನು, ಅಷ್ಟು ಅಮೌಂಟಿನ ಶ್ಯೂರಿಟಿಯನ್ನು ಕೋರ್ಟಿನ ಮುಂದೆ ಹಾಜರು ಮಾಡೋಕ್ಕೆ ತಯಾರಿದ್ದಾರೆ. ಮತ್ತು ಇವರು ತಾವು ಬೇಲ್ ಕೊಟ್ಟರೆ ವಿಧಿಸ್ ಈ ಕೋರ್ಟು ವಿಧಿಸಬಹುದಾದ ಎಲ್ಲ ಷರತ್ತುಗಳನ್ನು ಪಾಲಿಸಲು ಸಿದ್ಧರಿರುತ್ತಾರೆ. ಈ ಬಗ್ಗೆ ಯಾವುದೇ ಷರತ್ತುಗಳನ್ನ ಹಾಕ್ಬೋದು. ಸೊ ಇನ್ನೊಂದೇ ಸೇರಿಸ್ಬೋದು ಬೇಕಾದ್ರೆ, ಇವರು ಪಾಸ್ಪೋರ್ಟನ್ನು ಬೇಕಾದ್ರೆ ಜಪ್ತಿ ಮಾಡ್ಬೋದು. ಮತ್ತು ಇನ್ನೇನಾದರೂ ಕಂಡೀಷನ್ ಹಾಕಿದರೂ ಕೂಡ ಇವರು ಪಾಲ್ಸಕ್ಕೆ ರೆಡಿ ಇದ್ದಾರೆ. ಆದ್ದರಿಂದ ತಾವು ಮತ್ತೆ ಇವರು ಕೋರ್ಟಿನ ಹೊರಗೆ ಇದು ಜ ಬಿಡುಗಡೆ ಆದರೆ ಯಾವುದೇ ಸಾಕ್ಷಿ ಹತ್ರ ಸಂಪರ್ಕಕ್ಕೆ ಹೋಗಲ್ಲ, ಮಾತಾಡೋದು ಇಲ್ಲ, ಪ್ರಭಾವ ಬೀರೋಕ್ಕೂ ಪ್ರಯತ್ನ ಪಡಲ್ಲ. ಆ ಒಂದು ತೀರ್ಮಾನ ಮಾಡಿದ್ದಾರೆ. ಒಂದು ವೇಳೆ ಬೇಕಾದ್ರೆ ಯಾವುದಾದ್ರೂ ಕೋರ್ಟಿಗೆ ಇಂಥ ಜಿಲ್ಲೆ ಪ್ರವೇಶ ಮಾಡಬಾರ್ದು, ಇಂಥವ್ರ ಹತ್ರ ಮಾತಾಡಬಾರ್ದು ಅಂತ ಏನಾರ ಆ ಥರ ಏನಾದರೂ ಒಂದು ಕಂಡೀಷನ್ ಹಾಕಿದರೂ ಕೂಡ ಅದನ್ನು ಪಾಲಿಸೋಕ್ಕೆ ರೆಡಿ ಇದ್ದಾರೆ. ಆದ್ದರಿಂದ ದಯಮಾಡಿ ತಾವು ಇದನ್ನು ಇವರನ್ನು ಜಾಮೀನು ಮೇಲೆ ಬಿಡಬೇಕು ಅಂಥೇಳಿ ಅರ್ಜಿ ಹಾಕ್ತಾರೆ. ಅರ್ಜಿ ಅಪ್ಲಿಕೇ ಈ ಅಪ್ಲಿಕೇಶನ್ ಬೇಲ್ ಅಪ್ಲಿಕೇಶನ್ಗೆ ಆರೋಪಿಯ ಸಹಿ ಬೇಡ, ವಕಾಲತ್ತಲ್ಲಿರುತ್ತೆ, ಆದ್ದರಿಂದ ಅಷ್ಟೇ ಸಾಕು, ಹಾಕ್ತಾರೆ. ಗೊತ್ತಾಯ್ತಾ? ಇದು ಹಾಕಿದ ತಕ್ಷಣ ಏನು ಮಾಡ್ತಾರೆ, ಪ್ರಾಸಿಕ್ಯೂಟ್ರದ್ದು ಅಬ್ಜೆಕ್ಷನ್ ಅವ್ರಿಗೆ ಕಾಪಿ ಸರ್ವ್ ಮಾಡಿ ಕೋರ್ಟಿಗೆ ಹಾಕಿರ್ತಾರೆ. ಆ ಪ್ರಾಸಿಕ್ಯೂಟ್ರದ್ದು ಅಬ್ಜೆಕ್ಷನ್ ಕಾಲ್ಫಾರ್ ಮಾಡ್ತಾರೆ. ಅವರು ತಮ್ಮದೇ ಆದ ಟೈಮ್ ತೊಗೊಂಡು ಎರಡು ಮೂರು ದಿವಸ ಬೇಕಾದ್ರೆ ಒಂದು ವಾರ ತೊಗೊಂಡು ತಕರಾರು ಹಾಕ್ತಾರೆ. ತಕರಾರು ಪ್ರಾಸಿಕ್ಯೂಟ್ರದ್ದೆಲ್ಲ ಒಂದೇ stereo type, almost bail application stereo ಟೈಪೇ, ಅದಕ್ಕಿಂತ ಸ್ಟೀರಿಯೋ ಟೈಪು ಪ್ರಾಸಿಕ್ಯೂಟ್ರ್ ಅಬ್ಜೆಕ್ಷನ್ನು. ಅದು ಎಲ್ಲ ಕೋರ್ಟಲ್ಲೂ ಎಲ್ಲ ಥರದ ಒಂದೇ, ಸೆಷನ್ಸ್ ಕೋರ್ಟಲ್ಲೂ ಒಂದೇ ಥರ, ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲೂ ಒಂದೇ ಥರ. ಏನೋ ಒಂಚೂರು ಈ ಥರ ಅಡ್ವೊಕೇಟ್ಗಳು ಅಪಿಯರ್ ಆದಾಗ ಸ್ವಲ್ಪ ಬದಲಾವಣೆ ಮಾಡಿ ಬರಿಬೋದು, ತಕರಾರು ಸ್ವಲ್ಪ ವಿವರವಾಗಿ ಬರಿಬೋದು ಅಂತ ಅಂದ್ಕೊಳ್ತೀನಿ, ಗೊತ್ತಾಯ್ತಾ? ಅದು ಬಿಟ್ಟರೆ ಎಲ್ಲ ಸ್ಟೀರಿಯೋ ಟೈಪು ಹಾಕ್ತಾರೆ. ಅದಕ್ಕೆ ಅಬ್ಜೆಕ್ಷನ್ ಹಾಕಿದ ಮೇಲೆ ಒಂದು ದಿವಸ ಆರ್ಗ್ಯುಮೆಂಟ್ ಕೇಳ್ತಾರೆ. ಆರ್ಗ್ಯುಮೆಂಟ್ ಕೇಳಿ ಕೋರ್ಟಿಗೆ ವಿವೇಚನಾಧಿಕಾರ, ಡಿಸ್ಕ್ರಿಷನ್ ಕೊಡಲೇಬೇಕು ಅಂತೇನಿಲ್ಲ ಅಥವಾ ಕೊಡಬಾರ್ದು ಅಂತಲೂ ಇಲ್ಲ. ಆ ಸಂದರ್ಭವನ್ನು ಗಮನಿಸಿ ಅವ್ರು ಕೊಡಬೇಕು ಅನ್ಸಿದ್ರೆ ಕೊಡ್ತಾರೆ, ಇಲ್ಲದವರು ನಿರಾಕರಿಸ್ತಾರೆ, ಗೊತ್ತಾಯ್ತಾ? ಅಲ್ಲಿ ನಾನು ಮೊದಲೇ ಈ ಮೊದಲೇ ನನ್ನ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದಂತೆ ಅಲ್ಲಿಗೆ ಈ ಯಾವ ಆರೋಪಿಯ ಪರವಾಗಿ ಬೇಲ್ ಅಪ್ಲಿಕೇಶನ್ ಸಲ್ಲಿಸಿದಾರೋ ಅವರ ಮೇಲಿರ್ತಕ್ಕಂಥ ಅಪರಾಧದ ತೀವ್ರತೆ ಎಷ್ಟು, how serious the allegation, ಮತ್ತು ಅವರ ವಿರುದ್ಧ ಸಂಗ್ರಹವಾದ ಸಾಕ್ಷ್ಯ ಎಷ್ಟು ಗಂಭೀರವಾದ್ದು, ಯಾವ ಥರದ್ದು ಅಂತ. ಬಟ್ಟು ಜಡ್ಜು ಕೂಡ ಮನುಷ್ಯರೇ, ಅವ್ರಿಗೂ ಸಂವೇದನಾ ಶಕ್ತಿ ಇರುತ್ತೆ, ಗೊತ್ತಾಯ್ತಾ? ಅವರು ಕೂಡ ಈ ಟಿ ವಿನಲ್ಲಿ ನೀವು ನೋಡ್ದಂಗೆ ಇವರು ಯಾರು ರೇಣುಕಾಸ್ವಾಮಿಗೆ ಹೇಗೆ ಹೊಡೆದ್ರು, ಏನು ಸಮಾಚಾರ, ಯಾವುದ್ಯಾವುದು ಯಾವ ಥರದ ಕ್ರೌರ್ಯ ಅವನ ವಿರುದ್ಧ ನಡೆಸಲಾಯಿತು, ಯಾವ್ಯಾವ ರೀತಿ ಹೊಡೆದು, ಎಲ್ಲೆಲ್ಲಿಗೆ ಹೊಡೆದು, ಯಾವುದರಿಂದ ಹೊಡೆದು, ಎಲ್ಲಿ ಎಷ್ಟೆಷ್ಟು ಗಂಟೆ ಹೊಡೆದು, ಯಾರ್ಯಾರು ಹೊಡೆದು, ಅದೆಲ್ಲ ಚಾರ್ಜ್ ಶೀಟಲ್ಲಿರುತ್ತೆ. ಅದನ್ನು ಅವ್ರು ಗಮನಿಸ್ತಾರೆ, ತೀವ್ರತೆ, ಗೊತ್ತಾಯ್ತಾ? ಅವರು ಮತ್ತು ಇನ್ನೊಂದು ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಬೇಕು, ಆ ಜೈಲಿನಲ್ಲಿ ಊಟ ತಿಂಡಿ ನಮಗೆ ಸರಿಯಾದ ಊಟ ಕೊಡ್ತೀನಿ, ಮನೆಯಿಂದ ಊಟ ತರಿಸ್ಕೋಬೇಕು ಅಂತ ಕೋರ್ಟಿಗೆ ಅರ್ಜಿ ಹಾಕಿದ್ದು, ಜೈಲಿಗೆ ಅರ್ಜಿ ಹಾಕಿದ್ದು, ಹೈಕೋರ್ಟ್ಗೆ ಹೋಗಿದ್ದು, ಇದನ್ನು ಹೈಕೋ ಕೋರ್ಟು ಗಮನಿಸುತ್ತೆ. ತಿಳ್ಕೊಬೇಡಿ, ಗಮನಿಸಲ್ಲ ಅಂತ ಯಾರೂ ಭಾವಿಸ್ಬಾರ್ದು. ಅದು ಕೂಡ ಈ ದರ್ಶನ್ಗೆ ಮೈನಸ್ ಪಾಯಿಂಟ್ ಆಗ್ತಾಯಿದೆ. ಯಾಕಂದರೆ ಇವರು ಜೈಲಿನ ಒಳಗಿದ್ದುಕೊಂಡೇ ಕೋರ್ಟಿಗೆ ಈ ಥರ ಮೋಸ ಮಾಡ್ತಾರೆ, ಮಿಸ್ಗೈಡ್ ಮಾಡ್ತಾರೆ. ಅಲ್ಲಿ ಬೇಕಾದ್ದನ್ನು ಹಣ ಕೊಟ್ಟು, ಲಂಚ ಕೊಟ್ಟು ಬೇಕಾದ್ದನ್ನು ಪಡೀತಾರೆ. ಆಹಾರ ಇರ್ಬೋದು, ಪಾನೀಯ ಇರ್ಬೋದು, ಇನ್ನೊಂದು ಸೌಲಭ್ಯ. ಆದರೆ ಇವರನ್ನು ಬೇಲ್ ಮೇಲೆ ಬಿಟ್ಟರೆ ಬಿಟ್ಟರೆ ಏನಾಗ್ಬೋದು ಅಂತಕ್ಕಂಥದ್ದನ್ನು ಕೋರ್ಟ್ ಊಹಿಸುತ್ತೆ. ಇದು ಸಹಜ, ಭಾಳ ಸಹಜ, ಯಾರೇ ಇದ್ದರೂ ಅಷ್ಟೇ ಸಹಜ ಯೋಚನೆ ಮಾಡುತ್ತೆ. ಇದನ್ನು ಯೋಚನೆ. ಮತ್ತು ಈತ ಈ ಥರದ್ದೆಲ್ಲ ಪ್ರಭಾವ ಇರ್ತಕ್ಕಂಥ, ಹಣವಂತನಿರ್ತಕ್ಕಂಥ ಈ ವ್ಯಕ್ತಿ ಅಥವಾ ಇನ್ಯಾರೋ ಜೊತೆಗಿರೋರು, ಇವ್ರು ಬಿಟ್ಟರೆ ಸಮಾಜದಲ್ಲಿ ಏನಾಗ್ಬೋದು? ಸಾಕ್ಷಿಗಳನ್ನು ಹೇಗೆ ನೋಡ್ಬೋದು ಇವರು? ಸಾಕ್ಷಿಗಳನ್ನು ಬುಕ್ ಮಾಡ್ತಕ್ಕಂಥ ಸಂದರ್ಭ ಇದೆಯೇ? ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ತಕ್ಕಂಥ ಸಾಧ್ಯತೆ ಇದೆಯೇ? ಸಾಕ್ಷಿಗಳ ಮನಸ್ಸನ್ನು ತಿದ್ದುವಂಥ ಮತ್ತು ಸಾಕ್ಷಿಗಳು ಬಂದು ಪ್ರತಿಕೂಲ ಸಾಕ್ಷಿಗಳಾಗಿ ಸಾಕ್ಷ್ಯ ನುಡಿಯುವಂಥ ಸಂದರ್ಭವನ್ನು ತರಬಲ್ಲರೆ, ಉಂಟು ಮಾಡಬಲ್ಲರೆ, ಸೃಷ್ಟಿಸಬಲ್ಲರೆ ಅನ್ನೋದನ್ನು ಪ್ರಶ್ನೆ ಹಾಕೋಬೇಕಾಗುತ್ತೆ ಕೋರ್ಟು. ಇದಕ್ಕೆ ಸಿ ಇದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸು ಇದೆ, ಗೊತ್ತಾಯ್ತಾ? ಬೇಲ್ ನಾವು ಸಾಮಾನ್ಯವಾಗಿ ಮಾತಾಡ್ತಾ ಏನಾಗ್ತೀವಿ, bail is a right, jail is exception ಅಂತ ಕರಿತೀವಿ. ಅಂದರೆ ಬೇಲ್ ತಗೊಳ್ತಕ್ಕಂಥದ್ದು ಹಕ್ಕು, ಜೈಲಿಗೆ ಕಳಿಸ್ತಕ್ಕಂಥದ್ದು ಅಪರೂಪದ ಪ್ರಕರಣ, ಅಪರೂಪದ ಸಂದರ್ಭ ಅಂತ ಅದೂ ಇರುತ್ತೆ, ಅದು ಮನಸ್ಸಲ್ಲಿರುತ್ತೆ. ಆದರೆ ಅದನ್ನು ಎಲ್ಲ ಕೇಸಿಗೂ ಅಪ್ಲೈ ಮಾಡೋಕ್ಕೆ ಬರುತ್ತೀಯಾ ಅಂತಕ್ಕಂಥದ್ದು ಪ್ರಶ್ನೆ ಉದ್ಭವ ಆಗುತ್ತೆ, ಆಗಿಲ್ಲ, ಗೊತ್ತಾಯ್ತಾ? ತೀವ್ರತೆ, ಸಂದರ್ಭ, ವ್ಯಕ್ತಿ, ಆರೋಪ ಮತ್ತು ವ್ಯಕ್ತಿಯ ವಿರುದ್ಧ, ಆ ಆರೋಪಿಯ ವಿರುದ್ಧ ಸಂಗ್ರಹಿಸಲಾದ ಸಾಕ್ಷ್ಯಗಳು, ಗೊತ್ತಾಯ್ತಾ, ಎಷ್ಟು ಎಷ್ಟು ಸ್ಟ್ರಾಂಗ್ ಆಗಿದೆ ಅವ್ರ ಮೇಲೆ ಕೇಸು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದೆಲ್ಲವನ್ನ ಗಮನಿಸಿ ಕೋರ್ಟು ಬೇಲನ್ನು ಕೊಡಬೇಕೇ ಬಿಡಬೇಕೇ ಅಂತಕ್ಕಂಥದ್ದು ತೀರ್ಮಾನ ಮಾಡುತ್ತೆ. ಈಗ ನಾನು ಮೊದಲೇ ಹೇಳ್ದಂಗೆ ಹೇಳಿದ್ದೆ ನಿಮಗೆ, ಈ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಯಾರು ಈಗಾಗಲೇ ಪವಿತ್ರ ಗೌಡ ಇರ್ಬೋದು, ಇನ್ನಿಬ್ಬರು ಮೂರು ಜನ ಇರ್ಬೋದು, ಏನು ಬೇಲ್ ಅಪ್ಲಿಕೇಶನ್ ಹಾಕಿ ವಜಾ ಆಗಿರುತ್ತೆ, ಅವರು ಬೇಕಾದರೆ ಮತ್ತೊಂದು ಸಲ ಸೆಷನ್ಸ್ ಕೋರ್ಟಲ್ಲಿ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಹೈಕೋರ್ಟ್ಗೆ ಹೋಗಬೇಕು ಅಂತಿಲ್ಲ, ಸೆಷನ್ಸ್ ಕೋರ್ಟಲ್ಲಿ ಹಾಕ್ಕೋಬೋದು ಮತ್ತೊಂದು ಸಲ. ಯಾಕಂದರೆ ಅದು ಆ ಕೋರ್ಟಲ್ಲಿ ಹಾಕಿದ್ದವರು ಇಲ್ಲಲ್ಲ, ಅದು ಚಾರ್ಜ್ ಶೀಟ್ ಹಾಕೋಕ್ಕಿಂತ ಮೊದಲು ಹಾಕಿದ್ದವರು. ಆದ್ದರಿಂದ ಸೆಷನ್ಸ್ ಕೋರ್ಟಲ್ಲಿ ಮತ್ತೆ ಅಪ್ಲಿಕೇಶನ್ ಹಾಕ್ಬೋದು, ಅದಕ್ಕೆ ಯಾವುದೇ ಪ್ರತಿಬಂಧ ಇಲ್ಲ, ಅಡ್ಡ ಬರಲ್ಲ ಯಾವುದೇ ಕಾನೂನು. ಆದರೆ ಬಾಕಿಯವರೆಲ್ಲ ಹಾಕ್ತಾರೆ. ನಾನು ಮೊದಲೇ ನಿಮ್ಗೆ ಹೇಳಿದ್ದೆ, ಇವರೆಲ್ಲರೂ ಒಂದೇ, ಇವರು ಇವರು ಕೇಸ್ನಲ್ಲಿ ಇವರವರ ರಕ್ಷಣೆ ಅವರವ್ರ ರಕ್ಷಣೆ ಅವ್ರು ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಆದ್ದರಿಂದ ಸಪ್ರೇಟಾಗಿ ವಕೀಲರನ್ನ ಇಟ್ಕೊಳ್ತಾರೆ, ಪ್ರತಿಸ್ಪರ್ಧಿಗಳಾಗ್ತಾರೆ ಕೇಸ್ನಲ್ಲಿ ಅಂತ. ಯಾಕಂದರೆ ಈಗ ಯಾವುದೋ ಒಂದು ಕೆಲಸ ಮಾಡಿದಾಗ ಎಲ್ಲರೂ ಒಟ್ಟಿಗೆ ಇರ್ತೀವಿ, ಆದರೆ ಕಷ್ಟ ಬಂದಾಗ ಏನಾಗುತ್ತೆ ಹೇಳಿ, ಸಮಾಜದಲ್ಲಿ ಸಂದರ್ಭ ನಾವು ಬೇರೆ ಬೇರೆ ಆಗ್ಬಿಡ್ತೀವಿ, ನಮ್ಮ ನಮ್ಮನ್ನು ರಕ್ಷಣೆ. ಈಗ ಒಂದು ಪ್ರಪ ನೀರಲ್ಲಿ ಸೆಳೆತಕ್ಕೆ ಸಿಕ್ಕಾಕೊಂಡ್ಬಿಡ್ತೀವಪ್ಪ, ಒಂದು ಹತ್ತು ಜನ ಒಟ್ಟಿಗೆ ಹೋದವರು ದೋಣಿ ಮುಚ್ಕೊಂಡ್ಬಿಡುತ್ತೆ. ಅವಾಗ ಏನಾಗುತ್ತೆ, ಇನ್ನೊಬ್ರನ್ನ ಬಚಾವ್ ಮಾಡೋದು ಎರಡನೇ ಪ್ರಶ್ನೆ, ಮೊದಲನೇ ಪ್ರಶ್ನೆ ನಮ್ಮನ್ನು ನಾವು ಬಚಾವ್ ಮಾಡ್ಕೊಳ್ಳೋದಾಗಿರುತ್ತೆ. ಅದೇ ರೀತಿ ಕೇಸ್ನಲ್ಲಿ ನಮ್ಮನ್ನು ನಾವು ಬಚಾವ್ ಮಾಡ್ಕೊಳ್ಳೋದಿರುತ್ತೆ. ಆದ್ದರಿಂದ ದರ್ಶನ್ ಒಬ್ಬರೇ ಒಬ್ಬ ಲಾಯರ್ನ ಇಟ್ಕೊಳ್ತಾರೆ, ಪವಿತ್ರ ಗೌಡ ಒಬ್ಬರನ್ನ ಇಟ್ಕೊಳ್ತಾರೆ, ಇನ್ಯಾರೋ ಮೂರು ಜನ ಪಾಪ ತುಂಬ ಹಣ ಖರ್ಚು ಮಾಡೋಕ್ಕಾಗದೇ ಇರೋ ಒಳ್ಳೆ ಸೀನಿಯರ್ ಸೀನಿಯರ್ ಲಾಯರು ಅಥವಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಲಾಯರು, ಈ ಕ್ಷೇತ್ರದಲ್ಲಿ ಹೆಸರು ಮಾಡಿರ್ತಕ್ಕಂಥ ಲಾಯರ್ನ ಎಂಗೇಜ್ ಮಾಡೋಕ್ಕಾಗಲ್ಲ ಅವ್ರ ಕೈಲಿ. ಪಾಪ ಯಾರೋ ಮಿಡ್ಲ್ ಆರ್ಡ್ರು ಬ್ಯಾಟ್ಸ್ಮನ್ ಅಂತೀವಲ್ಲ, ಆ ಥರ ಯಾರೋ ಲಾಯರ್ನ ಇಟ್ಕೊಳ್ತಾರೆ. ಎಲ್ಲ ಲಾಯರು ಬುದ್ಧಿವಂತರೇ, ಕೆಲವ್ರು ಹೆಸರುವಾಸಿ ಆಗಿರ್ತಾರೆ, ಕೆಲವ್ರು ಹೆಸರುವಾಸಿ ಆಗಿರಲ್ಲ. ಹಾಗಂತ ಬಾಕಿ ಲಾಯರ್ಗಳೆಲ್ಲ ದಡ್ರು ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಎಲ್ರಿಗೂ ಇದರಲ್ಲಿ ಏನು ಗೊತ್ತಿರಬೇಕೋ ಆ ಗೊತ್ತು ವಿಷಯ ತಿಳ್ಕೊಂಡಿರ್ತಾರೆ. ಮೂಲಭೂತವಾಗಿ ಬೇಲ್ ಅಪ್ಲಿಕೇಶನಿಗೆ ಏನು ಹೇಳಬೇಕಾಗುತ್ತೆ ಕೋರ್ಟಿನ ಮುಂದೆ, ಕೋರ್ಟಿನ ಮುಂದೆ ಏನು ಮಂಡಿಸ್ಬೇಕಾಗತ್ತೆ ಬೇಲ್ ತಗೊಳ್ಳೋದಕ್ಕೆ ಅಂತಕ್ಕಂಥ ವಿಷಯ ಪ್ರತಿ ಒಂದು ಐದು ಹತ್ತು ವರ್ಷ ಪ್ರಾಕ್ಟೀಸ್ ಮಾಡಿರ್ತಕ್ಕಂಥ ಎಲ್ಲ ಕ್ರಿಮಿನಲ್ ಲಾಯರ್ಗಳಿಗೂ ಗೊತ್ತಿರುತ್ತೆ. ಆ ರೀತಿ ಅವರು ಬಿಹೇವ್ ಇರುತ್ತೆ. ಆದರೆ ಬುದ್ಧಿವಂತರು ಅಂತ ತಿಳಿದು ಅವ್ರ ಹತ್ರ ಹೋಗೋಕ್ಕೆ ಅವರು ಅಷ್ಟು ರೆಕಗ್ನೈಸ್ ಆಗಿರಲ್ಲ, ಹೆಸರುವಾಸಿ ಆಗಿರಲ್ಲ. ಯಾಕಂದರೆ ಆ ಥರ ಕೇಸ್ಗಳು ಅವ್ರ ಮುಂದೆ ಬಂದಿರಲ್ಲ. ಆದ್ದರಿಂದ ಅವರು ಆದ್ದರಿಂದ ಯಾರು ಹೆಸರುವಾಸಿ ಇರ್ತಾರೆ, ಯಾರು ಪ್ರಚಾರ ಸಿಕ್ಕಿರುತ್ತೆ, ಯಾರು ತುಂಬ ರೆಪ್ಯೂಟೆಡ್ ಅಂತ ಗೊತ್ತಾಗಿರ್ತಾರೆ ಜನಗಳಿಗೆ, ನಾಲ್ಕು ಜನಕ್ಕೆ, ಅಂಥವ್ರ ಮುಂದೆ ಹೋಗ್ತಾರೆ. ಅದು ಸಹಜ, ಯಾರೇ ಆದರೂ ಸಹಜ, ಗೊತ್ತಾಯ್ತಾ? ಅಂಥವ್ರ ಹತ್ರ ಹೋಗ್ತಾರೆ. ಇದು ಲಾಯರ್ಗಳಿಂದ ಯಾರು ಲಾಯರ್ ಯಾರನ್ನ ಎಂಗೇಜ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇದೆಲ್ಲ ಆಗುತ್ತೆ.
ಈ ಕೊನೆಗೆ ಸೆಷನ್ಸ್ ಕೋರ್ಟು ಒಂದಿನ ಆರ್ಡರ್ ಮಾಡುತ್ತೆ. ಬೇಲ್ ಕೊಟ್ಟರೆ ಬೇಕಾದ್ರೆ ಸೆಷನ್ಸ್ ಯಾರು ಸ್ಟೇಟು ಸರ್ಕಾರ ಅದು ಅಪೀಲ್ ಹೋಗ್ಬೋದು ನೆಕ್ಸ್ಟ್ ಹೈಕೋರ್ಟಿಗೆ, ಗೊತ್ತಾಯ್ತಾ? ಇಲ್ಲ ಇವರಿಗೆ ಬೇಲ್ ನಿರಾಕರಿಸಿದರೆ ಜಾಮೀನು ಕೊಡೋಕ್ಕಾಗಲ್ಲ ಅಂಥೇಳಿ ಕಾರಣ ಕೊಟ್ಟು ನಿರಾಕರಿಸಿರ್ತಾರೆ. ತುಂಬ ಏನು ತುಂಬ ಲೆಂತಿ ಆರ್ಡ್ರ್ ಏನು ಬರೆಯಲ್ಲ ಸಾಮಾನ್ಯವಾಗಿ ಇದರಲ್ಲಿ. ಬೇರೆ ನಮ್ಮ ಇಂಟ್ರೀಮ್ ಅಪ್ಲಿಕೇಶನ್ ಹಾಕಿದಾಗೆಲ್ಲ ಮಾಡ್ತಾರಲ್ಲ, ಆ ಥರ ತುಂಬ ಡೀಟೇಲ್ ಆರ್ಡ್ರ್ ಏನಿರಲ್ಲ, ಸುಲಭವಾಗಿ ಬರೀತಾರೆ ಬೇಲ್ ರಿಜೆಕ್ಟ್ ಆಗಿದೆ ಅಂತೇಳಿ. ಅದಕ್ಕೆ ಕಾರಣಗಳನ್ನು ಕೊಡ್ತಾರೆ. ಅದು ಮೋರ್ ಆರ್ ಲೆಸ್ ಸ್ಪೀಕಿಂಗ್ ಆರ್ಡ್ರೇ ಆಗಿರುತ್ತೆ, ಗೊತ್ತಾಯ್ತಾ? ಇದು ನಂತರ ಬೇಲ್ ಸಿಗ್ದವ್ರು ನೆಕ್ಸ್ಟ್ ಆಪ್ಷನ್ನು ಹೈಕೋರ್ಟು, ಗೊತ್ತಾಯ್ತಾ? ಹೈಕೋರ್ಟಲ್ಲಿ ಕೇಳ್ತಾರೆ. ಹೈಕೋರ್ಟಲ್ಲಿ ಆದರೆ ಆಯಿತು, ಇಲ್ಲ ಹೈಕೋರ್ಟಲ್ಲಿ ಆಗದೆ ಹೋದರೆ ಸುಪ್ರೀಂ ಕೋರ್ಟ್ಗೆ ಹೋಗಬೇಕಾಗುತ್ತೆ. ನನ್ನ ಒಂದು ಅಭಿಪ್ರಾಯ ನೀವು ಕೇಳಿದರೆ ಇಲ್ಲಿ ದರ್ಶನ್ನು ಮತ್ತು ಇತರರಿಗೆ ಈ ಒಂದು charge sheet charge sheet charge ಶೀಟಲ್ಲಿರ್ತಕ್ಕಂಥ ಒಂದು ಗಂಭೀರವಾದ ಆರೋಪ ಮತ್ತು ಆ ಗಂಭೀರವಾದ ಆರೋಪವನ್ನು ಸಾಬೀತುಪಡಿಸಲು ತನಿಖಾಧಿಕಾರಿ ಕೋರ್ಟಿನ ಮುಂದೆ ಹಾಜರುಪಡಿಸಿರುವ ಸಾಕ್ಷ್ಯಗಳು ಯಾವ ರೀತಿ ಅಂತಕ್ಕಂಥದ್ದು ಬಹಳ ಪ್ರಭಾವ ಬೀರುತ್ತೆ. ಆದ್ದರಿಂದ ಇದನ್ನು ಗಮನಿಸಿದರೆ ನನ್ನ ಪ್ರಕಾರ ನನ್ನ ಪ್ರಕಾರ ಸೆಷನ್ಸ್ ಕೋರ್ಟು ಹೈಕೋರ್ಟಲ್ಲಿ ಇವರಿಗೆ ಬೇಲ್ ಸಿಗ್ತಕ್ಕಂಥದ್ದು ಬಹಳ ಕಷ್ಟದ ವಿಚಾರ. ಸುಪ್ರೀಂ ಕೋರ್ಟಲ್ಲಿ ಇವ್ರಿಗೆ ಬೇಲ್ ಸಿಕ್ಕರೂ ನಾ ಆಶ್ಚರ್ಯ ಪಡಲ್ಲ, ಸುಪ್ರೀಂ ಕೋರ್ಟ್ ಕೊಡ್ಬೋದು. ನಾನು ಸುಪ್ರೀಂ ಕೋರ್ಟ್ ಕೊಡಲ್ಲ ಅಂತ ಹೇಳೋ ಸ್ಥಿತಿಲ್ಲ. ಆದರೆ ಹೈಕೋರ್ಟ್ ಸೆಷನ್ಸ್ ಕೋರ್ಟ್ ಮಾತ್ರ ಕೊಡೋದಿಲ್ಲ, ನಂಗೆ ಚೆನ್ನಾಗಿ ಗೊತ್ತಿದ್ದು ಕೊಡಲ್ಲ. ನಾನು ಬೇಕಷ್ಟು ಕೇಸ್ಗಳನ್ನು ಗಮನಿಸಿದ್ವಿ. ಆ ಒಂದು ಗಾಂಭೀರ್ಯವನ್ನು, ಸಂದರ್ಭವನ್ನು, ವಾತಾವರಣವನ್ನು ಗಮನಿಸಿದರೆ ಸಿಗೋ ಚಾನ್ಸಸ್ ಭಾಳ ಕಮ್ಮಿ. ಸುಪ್ರೀಂ ಕೋರ್ಟಲ್ಲಿ ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು, ಅವರು ಕೊಟ್ಟರು ಕೊಡ್ಬೋದು. ಇವ್ರಿಗೆ ಅದೃಷ್ಟ ಇದ್ದು ಕೋರ್ಟ್ ಗಮನಿಸಿ ಆಯ್ತ್ರಪ್ಪ ಈಗ ಚಾರ್ಜ್ ಶೀಟೆಲ್ಲ ಹಾಕಿದ್ದಾರೆ ಅಂತೇಳಿ ಒಂದಿಷ್ಟು ಕಂಡೀಷನ್ ಹಾಕಿ ಕೊಟ್ಟರು ಕೊಡ್ಬೋದು. ಇದು ದರ್ಶನ್ ಕೇಸ್ನಲ್ಲಿ ದರ್ಶನ್ನು ಮತ್ತು ಸಹಚರರಿಗಿರ್ತಕ್ಕಂಥ ಒಂದು ದರ್ಶನ್ ಪ್ರಕರಣದಲ್ಲಿ ಮುಂದೇನಾಗತ್ತೆ, ಕಾನೂನು ಪ್ರಕಾರ ಕಾನೂನು ವಿಧಿಸಿದ ಪ್ರೊಸೀಜರ್ ಮೂಲಕ ಏನಾಗ್ಬೋದು ಅನ್ನೋದ್ರ ಬಗ್ಗೆ ನನ್ನ ಮಾತು. ಇಷ್ಟು ಸಂದರ್ಭಗಳು ಈ ಕೇಸ್ನಲ್ಲಿ ಬರುತ್ತೆ. ಮತ್ತು ಈ ಬೇಲ್ ಅಪ್ಲಿಕೇಶನ್ ಒಂದು ಸಲ ಸುಪ್ರೀಂ ಕೋರ್ಟಲ್ಲಿ ಬೇಲ್ ಸಿಕ್ಕರೆ ಅಥವಾ ವಜಾ ಆದರೆ ನಂತರ ಏನಾಗುತ್ತೆ, ಫೈಲು ಸೆಷನ್ಸ್ ಕೋರ್ಟಿಗೆ ಬರುತ್ತೆ. ಸೆಷನ್ಸ್ ಕೋರ್ಟಲ್ಲಿ ಸೆಷನ್ಸ್ ಕೋರ್ಟ್ನಲ್ಲಿ ಆಗ ವಿಚಾರಣೆಯ ಒಂದು ಒಂದು ಪ್ರೊಸೀಜರ್ ಶುರುವಾಗುತ್ತೆ. ಆಗ ಏನಾರು ಫಾಸ್ಟ್ ಟ್ರ್ಯಾಕ್ ಕೋರ್ಟು, ಶೀಘ್ರ ವಿಲೇವಾರಿ ನ್ಯಾಯಾಲಯ ಏನಾರ ಸರ್ಕಾರದವ್ರು ಸ್ಥಾಪನೆ ಮಾಡಿದರೆ ಬೇಬೇಕಾಗತ್ತೆ, ಇಲ್ಲದೆ ಹೋದರೆ ವರ್ಷಗಟ್ಟಲೆ ಆಗುತ್ತೆ. ಆಗ ಚಾರ್ಜ್ ಆಗಬೇಕಾಗತ್ತೆ, ಪ್ರತಿಯೊಬ್ಬ ವಿಟ್ನೆಸ್ ಎವಿಡೆನ್ಸ್ ಆಗಬೇಕಾಗತ್ತೆ. ಆಮೇಲೆ ಇವ್ರದ್ದು ಡಿಫೆನ್ಸು, ಆರೋಪಿಗಳದ್ದು ಏನಾರ ಎವಿಡೆನ್ಸ್ ಇದ್ದರೆ ಅದನ್ನು ಮಾಡಬೇಕು, ಅವಕಾಶ ಇದೆ. ತ್ರೀ ಒನ್ ತ್ರೀ ಸ್ಟೇಟ್ಮೆಂಟ್ ಆದಮೇಲೆ ಅದಕ್ಕೊಂದು ಅವಕಾಶ ಇದ್ದೇ ಇದೆ, ನಾನು ನಿಮ್ಗೆ ಹೇಳಿದ್ದೆ, ಗೊತ್ತಾಯ್ತಾ? ಆ ನಂತರ ಆರ್ಗ್ಯುಮೆಂಟ್ ಆಗಿ ಜಡ್ಜ್ಮೆಂಟ್ ಆಗುತ್ತೆ. ಇದು ನಾರ್ಮಲ್ಲಾಗಿ ನಡೀತಕ್ಕಂಥದ್ದಕ್ಕೆ ಇನ್ನು ನನ್ನ ಪ್ರಕಾರ ಕನಿಷ್ಠ ಜಡ್ಜ್ಮೆಂಟ್ ಆಗಿ ಇನ್ನು ಎರಡು ವರ್ಷನಾದರೂ ಬೇಕು ಸೆಷನ್ಸ್ ಕೋರ್ಟಲ್ಲಿ ಇದ್ದರೆ. ಒಂದು ವೇಳೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಆದರೆ ಒಂದು ಆರು ತಿಂಗಳಲ್ಲಿ ಜಡ್ಜ್ಮೆಂಟ್ ನಿರೀಕ್ಷೆ ಮಾಡ್ಬೋದು ನೀವು. ಇದು ಈ ಚಾರ್ಜ್ ಶೀಟ್ ಹಾಕಿದ ನಂತರದಲ್ಲಿ ದರ್ಶನ್ ಮತ್ತು ಸಹಚರರ ಕೇಸ್ನಲ್ಲಿ ಏನಾಗಬಹುದು, ಏನಾಗತ್ತೆ ಕಾನೂನು ಪ್ರಕಾರವಾಗಿ ಅಂತಕ್ಕಂಥ ಒಂದು ಆಯಾಮದ ಬಗ್ಗೆ ನನ್ನ ಮಾತು. ಇಷ್ಟು ಮಾತುಗಳನ್ನು ನಿಮ್ಗೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.